Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಸಂಕ್ರಾಂತಿ ಹಬ್ಬದ ಆಚರಣೆಯ ನಂತರ ಬರುವಂಥ ಹಬ್ಬಗಳು ಅಂತ ಅನ್ನುವುದಾದರೆ ರಥಸಪ್ತಮಿ. ರಥಸಪ್ತಮಿಯ ವಿಶೇಷತೆ ಹಾಗೇನೆ ಅದು ಎಂದು ಪ್ರಾರಂಭ, ಹಾಗೇನೆ ಅದರ ಒಂದು ಮಹತ್ವವನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ರಥಸಪ್ತಮಿ ಅಂದ ತಕ್ಷಣ ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದೇ ಸೂರ್ಯ ಪೂಜೆ ನಾವು ಮಾಡುವಂಥದ್ದು ಅಂತೇಳಿ. ರಥಸಪ್ತಮಿಯನ್ನು ಕೆಲವರು ಆ ಒಂದು ದಿನವನ್ನು ಸೂರ್ಯನ ಜನ್ಮ ದಿನವೆಂದು ಕರೆದರೆ, ಇನ್ನು ಹಲವಾರು ಜನಗಳು ಅದನ್ನ ಅಚಲ ಸಪ್ತಮಿ ಅಂತಲೂ ಕೂಡ ಕರೀತಾರೆ. ಅಕ್ಷಯ ತೃತೀಯದಲ್ಲಿ ನಾವು ಎಷ್ಟು ಮಹತ್ವ ಕೊಡ್ತೇವೋ ಅಷ್ಟೇ ಅಚಲ ಸಪ್ತಮಿ ಎಂದು ಕೂಡ ನಮಗೆ ದೊರೆಯುವ ಪುಣ್ಯಗಳು ಕೂಡ ಅಷ್ಟೇ ಅಚಲವಾಗಿ ಇರ್ತವೆ ಅನ್ನೋ ಒಂದು ನಂಬಿಕೆ ಕೂಡ ಪ್ರತಿಯೊಬ್ಬರಲ್ಲೂ ಕೂಡ ಇದೆ. ಹಾಗಾಗಿ ರಥಸಪ್ತಮಿ ಎಂಬ ಹೆಸರಿಗೆ ಕಾರಣ ಏನಪ್ಪಾ ಅಂತಂದ್ರೆ, ವಿಶಿಷ್ಟವಾಗಿ ನಾವು ಸಪ್ತಮಿ ತಿಥಿ ಎಂದು ರಥವರ ಎಂದು ಕರೆಯಲಾಗುವ ಸೂರ್ಯನನ್ನು ನಾವು ಆರಾಧನೆ ಮಾಡ್ತೇವೆ. ಹಾಗೇನೆ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ 33 ಕೋಟಿ ದೇವರುಗಳು ಇದ್ದಾರೆ ನಮ್ಮ ನಂಬಿಕೆ ಕೂಡ ಇದೆ. ಹಾಗೇನೆ ಪ್ರತಿಯೊಂದು ದೇವಾನುದೇವತೆಗಳಿಗೂ ಕೂಡ ಒಂದೊಂದು ರೂಪ, ವಾಹನ, ಆಯುಧಗಳ ಮೂಲಕ ನಾವು ಗುರುತಿಸ್ತೇವೆ. ಆದರೆ ಪ್ರತ್ಯಕ್ಷವಾಗಿ ಸೂರ್ಯ ಮತ್ತು ಚಂದ್ರನನ್ನು ನಾವು ನೋಡ್ಬೋದಾಗಿದೆ. ಹಾಗೇನೆ ಅವುಗಳ ಶಕ್ತಿ ಮತ್ತು ಕಾಂತಿಗಳನ್ನು ಕೂಡ ನಾವು ಅನುಭವಿಸ್ತೇವೆ. ಅದೇ ರೀತಿಯ ಶಕ್ತಿವಂತ ಸೂರ್ಯನನ್ನು ಆರಾಧಿಸುವಂತ ದಿನವೇ ರಥಸಪ್ತಮಿಯು ಆಗಿರುತ್ತದೆ. ಈ ಒಂದು ಸೂರ್ಯೋದಯದ ಸಮಯದಲ್ಲಿ ಸೂರ್ಯನ ಕಿರಣಗಳಿಗೆ ಅನೇಕ ರೋಗಾಣುಗಳನ್ನು ನಾಶಪಡಿಸುವ ಶಕ್ತಿ ಇದೆ. ಹಾಗೆ ಇದ್ರ ಬಗ್ಗೆ ಇನ್ನೂ ನಾನು ಹೆಚ್ಚಿನ ಮಹತ್ವಗಳನ್ನು ನಿಮಗೆ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಅದರ ಹಬ್ಬದ ಆಚರಣೆ ಆಗಿರ್ಬೋದು ಎಲ್ಲವನ್ನೂ ಕೂಡ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ಒಂದು ರಥಸಪ್ತಮಿಯು ಎಂದು ನಮಗೆ ಪ್ರಾರಂಭ ಅನ್ನೋದಾದ್ರೆ, ಮಾಘ ಮಾಸ ಶುಕ್ಲ ಪಕ್ಷ ಸಪ್ತಮಿ ತಿಥಿಯು ಪ್ರಾರಂಭವಾಗುವಂಥದ್ದು 15ನೇ ತಾರೀಕು ಗುರುವಾರ ಬೆಳಿಗ್ಗೆ 10:13 ಪ್ರಾರಂಭವಾಗುತ್ತದೆ. ಮುಕ್ತಾಯವಾಗುವಂಥದ್ದು 16ನೇ ತಾರೀಕು ಶುಕ್ರವಾರ ಬೆಳಗ್ಗೆ 8:55 ಮುಕ್ತಾಯವಾಗುತ್ತದೆ. ನಾವು ಸೂರ್ಯೋದಯದ ಒಂದು ಗಣನೆಗೆ ತೆಗೆದುಕೊಂಡು 16ನೇ ತಾರೀಕು ಶುಕ್ರವಾರ ನಾವು ರಥಸಪ್ತಮಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ರಥಸಪ್ತಮಿ ಎಂದು ಸೂರ್ಯ ಸ್ನಾನ ಮಾಡಿ ಆರ್ಘ್ಯವನ್ನು ಕೊಡುವುದರಿಂದ ಹಲವು ರೋಗ ರುಜಿನಗಳಿಂದ ನಾವು ಗುಣ ಹೊಂದುತ್ತೇವೆ ಎಂಬುದು ಒಂದು ವೈಜ್ಞಾನಿಕವಾಗಿ ಕೂಡ ಸಾಬೀತಾಗಿದೆ. ಇದೇ ಕಾರಣಕ್ಕಾಗಿ ನಿಮಗೆ ಸಾಮಾನ್ಯವಾಗಿ ಗೊತ್ತಿರ್ಬೋದು, ಆಗ್ತಾನೆ ಹುಟ್ಟಿದಂಥ ಮಕ್ಕಳಿಗೆ ಮೈಗೆಲ್ಲ ಒಂದು ಎಣ್ಣೆ ಹಚ್ಬಿಟ್ಟು ಒಂದು ಎಳೆ ಬಿಸಿಲಿಗೆ ಒಂದು ಆ ಮಕ್ಕಳನ್ನ ಇಟ್ಕೊಂಡು ಕುತ್ಕೊಂಡಿರ್ತಾರೆ. ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿರುತ್ತೆ ಎಲ್ಲರಿಗೂ. ಆಗ ಅದು ಏನಾಗುತ್ತೆ ಅಂದ್ರೆ, ನಾವು ಎಷ್ಟು ಆ ಬಿಸಿಲಿಗೆ ಮಕ್ಕಳನ್ನ ಒಡ್ತೀವೋ ಅಷ್ಟು ಮಕ್ಕಳಲ್ಲಿ ಬೆಳವಣಿಗೆ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆಯೇ ವಿಟಮಿನ್ ಡಿ ಕೂಡ ಸಿಗ್ತಾ ಹೋಗುತ್ತೆ. ಮಕ್ಕಳಲ್ಲಿ ಅಂತಲ್ಲ, ದೊಡ್ಡವ್ರಿಗೂ ಕೂಡ ಇದು ಅನ್ವಯವಾಗುತ್ತದೆ. ಆದಷ್ಟು ನಾವು ಸೂರ್ಯನ ಬಿಸಿಲಿಗೆ ಹೋಗ್ಬೇಕಾಗುತ್ತೆ. ಇದರ ಜೊತೆಯಲ್ಲಿ ನಿಮಗೆ ಪೌರಾಣಿಕ ಹಿನ್ನೆಲೆಯಲ್ಲಿ ತಿಳಿಸ್ಕೊಡ್ಬೇಕು ಅನ್ನೋದಾದ್ರೆ, ರಥಸಪ್ತಮಿಯ ಹಬ್ಬದ ಆಚರಣೆಯನ್ನು ನಾವು ನೋಡುವುದಾದರೆ, ಮಾಘ ಶುದ್ಧ ಸಪ್ತಮಿಯು ಸೂರ್ಯೋದಯದ ಕಾಲದಲ್ಲಿ ಎಕ್ಕದ ಎಲೆಗಳನ್ನು ಉಪಯೋಗಿಸಿಕೊಂಡು ಸ್ನಾನ ಮಾಡಿ ನಂತರ ಸೂರ್ಯನಿಗೆ ಅರ್ಘ್ಯ ಕೊಡೋದ್ರಿಂದ ನಮ್ಮಲ್ಲಿ ಸಂಪತ್ತು, ಆರೋಗ್ಯ, ಅಭಿವೃದ್ಧಿ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ.
ರಥಸಪ್ತಮಿಯ ಆಚರಣೆ ಹೇಗಿರಬೇಕು ಅನ್ನೋದಾದ್ರೆ, ಸೂರ್ಯದೇವನನ್ನು ಸಾಮಾನ್ಯವಾಗಿ ಎಕ್ಕದ ಎಲೆಗಳಿಂದನೇ ಪೂಜೆ ಮಾಡೋದ್ರಿಂದ ಸಾಮಾನ್ಯವಾಗಿ ಎಕ್ಕದ ಎಲೆ ಮತ್ತೆ ಹೂಗಳನ್ನು ಹೆಚ್ಚಾಗಿ ಬಳಸ್ತಾರೆ. ರಥಸಪ್ತಮಿಯ ದಿನದಂದು ಪುಟ್ಟು ಮಕ್ಕಳಿಂದ ಹಿಡಿದು ದೊಡ್ಡವರ ತನಕನೂ ಬೇಗನೆ ಎದ್ದು, ಅಂದ್ರೆ ಸೂರ್ಯೋದಯಕ್ಕಿಂತಲೂ ಮುಂಚೆನೆ ಎದ್ದು ಮನೆಯೆಲ್ಲ ನಾವು ಶುಚಿಗೊಳಿಸಿ ಹೊಸ್ತಿಲನ್ನು ಕ್ಲೀನ್ ಮಾಡಿಕೊಂಡು ಅಲ್ಲಿ ನಾವು ಒಂದು ರಂಗೋಲಿನ ಹಾಕೋದು. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಸೆಗಣಿ, ನೆಲಗಳು ಮಣ್ಣಿನ ನೆಲೆ ಇದ್ದಾಗ ಸೆಗಣಿ ಸಾರಿಸ್ಬೋದು. ಆದರೆ ಒಂದು ಅಪಾರ್ಟ್ಮೆಂಟ್ಗಳಲ್ಲೆಲ್ಲನೂ ಏನಾಗುತ್ತೆ ಅಂದರೆ ಟೈಲ್ಸ್ ಇರೋದ್ರಿಂದ ನಾವು ಇರೋದನ್ನೇ ಸರಿಯಾದ ರೀತಿಯಲ್ಲಿ ಸ್ವಲ್ಪ ಗಂಗಾ ಜಲವನ್ನು ಹಾಕೊಂಡು ಅಥವಾ ಹಸುವಿನ ಗಂಜಲವನ್ನು ಹಾಕಿ ಶುದ್ಧಿ ಮಾಡಿ ಹೊಸ್ತಿಲ ಮೇಲೆ ಮತ್ತೆ ಬಾಗಿಲ ಮುಂದೆ ದೊಡ್ಡದಾಗಿ ರಂಗೋಲಿಯನ್ನು ಹಾಕಿ ಅದರ ನಂತರ ಸ್ನಾನದ ಸಮಯದಲ್ಲಿ ಏನು ಮಾಡಬೇಕು ಅಂತಂದ್ರೆ 7 ಎಕ್ಕದ ಎಲೆಗಳನ್ನು ತೆಗೆದುಕೋಬೇಕು. ಅದರಲ್ಲಿ ಒಂದು ತಲೆಯ ನೆತ್ತಿಯ ಮೇಲೆ ಒಂದು ಇಟ್ಕೋಬೇಕು, ಎರಡು ಭುಜಗಳ ಮೇಲೆ 2 ಎಲೆಗಳನ್ನು ಇಟ್ಕೋಬೇಕು. ಹಾಗೇನೆ ಅದರ ನಂತರ ಇನ್ನ ಎರಡು ಪಾದಗಳ ಮೇಲೆ ಇಟ್ಕೋಬೇಕಾಗತ್ತೆ. ಮತ್ತೊಂದು ಹೃದಯದ ಭಾಗದಲ್ಲಿ, ಮತ್ತೊಂದು ನಾಭಿ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರುವಂತದ್ದೇ ಒಕ್ಕಳು, ಒಕ್ಕಳಿನ ಮೇಲೆ ಒಂದು ಇಟ್ಕೋಬೇಕು. ಈ ರೀತಿಯಾಗಿ ಒಟ್ಟು 7 ಎಕ್ಕದ ಎಲೆಗಳನ್ನು ಇಟ್ಕೊಂಡು ಸ್ನಾನ ಮಾಡುವುದು ಸಂಪ್ರದಾಯವಿದೆ. ರಥಸಪ್ತಮಿ ಅಂತೂ ನಾವು ಈ ರೀತಿಯಾಗಿ ವಿಶೇಷವಾಗಿ ಆಚರಣೆ ಮಾಡೋದ್ರಿಂದ ನಮ್ಮಲ್ಲಿ ಏಳೇಳು ಜನ್ಮದಲ್ಲೂ ಕೂಡ ಪಾಪಗಳು ನಾಶವಾಗ್ತವೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಈ ರೀತಿಯಾಗಿ ಆಚರಣೆ ಮಾಡೋದ್ರಿಂದ ಏಳೇಳು ಜನ್ಮದ ಪಾಪಗಳು ನಾಶವಾಗುವುದಲ್ಲದೇನೆ ನಮ್ಮಲ್ಲಿರುವಂತಹ ಚರ್ಮ ರೋಗ ಆಗಿರ್ಬೋದು ಅಥವಾ ಅನೇಕ ರೋಗಗಳನ್ನು ನಿವಾರಿಸುವ ಸಾಮರ್ಥ್ಯ ಕೂಡ ಇದೆ. ಮಾಘ ಮಾಸದಲ್ಲಿ ಅದರಲ್ಲೂ ಈ ಒಂದು ವಿಶೇಷವಾಗಿ ರಥಸಪ್ತಮಿ ಎಂದು ಸೂರ್ಯೋದಯದ ಸಮಯದಲ್ಲಿ ಒಂದು ನದಿ ಆಗಿರ್ಬೋದು ಅಥವಾ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಸ್ನಾನ ಮಾಡಿ ಸೂರ್ಯನಿಗೆ ಆರ್ಘ್ಯ ನೀಡಿದ್ದಲ್ಲಿ ನಮ್ಮ ಒಂದು ಪೂರ್ವ ಜನ್ಮದ ಪಾಪಗಳು ಮತ್ತು ಜನ್ಮದ ಕರ್ಮಗಳು ಕೂಡ ಪರಿಹಾರ ಆಗ್ತವೆ. ಸಾಮಾನ್ಯವಾಗಿ ಎಲ್ಲಾ ಒಂದು ದೇವಾಲಯಗಳಲ್ಲೂ ಕೂಡ ರಥಸಪ್ತಮಿಯ ದಿವಸ ವಿಶೇಷವಾಗಿ ಪೂಜೆ, ಹೋಮ, ಹವನಾದಿಗಳನ್ನು ಕೂಡ ಮಾಡ್ತಾರೆ. ಹೊಸ ಮನೆಗಳಿಗೆ ಹೋಗುವಂತವರು ಕೂಡ ಅವತ್ತಿನ ದಿವಸ ವಿಶೇಷವಾಗಿ ಹಾಲನ್ನು ಉಗ್ಸಿ ಹೊಸ ಮನೆಗೆ ಕೂಡ ಹೋಗ್ತಾ ಇರ್ತಾರೆ. ಹಾಗೇನೆ ಈ ರಥಸಪ್ತಮಿ ದಿವಸ ವಿಶೇಷ ಪ್ರಸಾದ ಅಂತ ಬಂದ್ರೆ ಸೂರ್ಯನಿಗೆ ಪ್ರಿಯವಾದದ್ದು ಅಂದ್ರೆ ರವೆ ಪಾಯಸ ಅಥವಾ ಗೋಧಿ ಪಾಯಸ. ಈ ರೀತಿಯಾಗಿ ನೀವು ನೈವೇದ್ಯ ಮಾಡಿ ಪೂಜೆಯನ್ನು ಮಾಡ್ಬೋದು. ದೇವಸ್ಥಾನಗಳಲ್ಲೂ ಸಾಮಾನ್ಯವಾಗಿ ರವೆ ಪಾಯಸವನ್ನು ಒಂದು ಪ್ರಸಾದವಾಗಿ ಕೊಡ್ತಾ ಇರ್ತಾರೆ. ಹಾಗೇನೆ ಅದರ ನಂತರದಲ್ಲಿ ನಾನು ನಿಮಗೆ ಪೂಜಾ ವಿಧಾನಗಳಾಗಿರ್ಬೋದು, ಇನ್ನೂ ತುಂಬಾ ವಿಷಯಗಳು ನಾನು ರಥಸಪ್ತಮಿ ಬಗ್ಗೆ ತಿಳಿಸ್ಕೊಡುವಂಥದ್ದಿದೆ. ಆದಷ್ಟು ಬೇಗ ಎಲ್ಲವನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ರಥಸಪ್ತಮಿ ಅಂದರೆ ಏನು, ರಥಸಪ್ತಮಿಯ ವಿಶೇಷತೆ, ಮಹತ್ವ, ಎಂದು ಪ್ರಾರಂಭ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ರಥಸಪ್ತಮಿಯ ಆಚರಣೆ, ಸ್ನಾನದ ವಿಧಾನವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಇವತ್ತು ನಾನು ಕೊಟ್ಟಿರುವಂಥ ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you.